ಯಾರಿದು ಚೈನೀಸ್ ಅಂತ ಅನ್ಕೋಬೇಡಿ ಫ್ರೆಂಡ್ಸ್, ನಾನೇ. ಅನ್ನನೇ ತಿಂದಿಲ್ವಲ್ಲ ಹದಿನೈದು ದಿನ ಆಯ್ತು ಅಂತ. ಬುಲೆಟ್ ರೈಸ್ ತಾನೇ, ನಾವು ಸಾವುಕಾರ ಆಗ್ಬಿಟ್ವಿ ಫ್ರೆಂಡ್ಸ್. ಅರವತ್ತ ನನ್ ಮುಖ ಸರಿ ಹೋಗಲ್ವಾ? ಭೂಮಿ ಒಳಗೆ ನಿಧಿ ಹುಡುಕ್ದಂಗೆ. ನೋಡಕ್ಕೆ ಚೆನ್ನಾಗೈತೆ, ತಿನ್ನೋದೇ ಬೇಡ, ನೋಡ್ಕೊಂಡಿರೋಣ ಅನ್ಸ್ತೈತೆ. ಸೂಪರ್ ಇದೆ. ಹಂಗ ಹೇಳಿದ್ರೆ ಹೆಂಗಪ್ಪಿ ನಾನು ತಿನ್ನೋದು ಫ್ರೆಂಡ್ಸ್. ಮನೆಗೆ ಹೋಗ್ಬೇಕಾ? ಶಿವಾಗೆ ನನ್ ಬಗ್ಗೆ ಕೇರ್ ಇಲ್ಲ ಫ್ರೆಂಡ್ಸ್. ಈ ಗಿಡಗಳೆಲ್ಲ ನಾನೇ ಹಾಕಿದ್ದು ಫ್ರೆಂಡ್ಸ್. ಹೇರ್ ಪ್ಯಾಕ್ ಒಂದು ಟ್ರೈ ಮಾಡೋಣ ಅನ್ಕೊಂಡೆ ಫ್ರೆಂಡ್ಸ್. ಇದು ಥೈರಾಯ್ಡ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್ ಅದಕ್ಕೆ. ವಾವ್, ಛೇ, ಇದು ಸೀಕ್ರೆಟ್ ಆಗಿ ಇಟ್ಟಿದ್ರೆ ಒಂದಿನ ಹೆಲ್ಪ್ ಆಗೋದು ಫ್ರೆಂಡ್ಸ್ ನನಗೆ. ನಾನು ಹೊಡೆದೆ ಶಿವನ ಅಂದ್ರೆ ಯಾರಾದ್ರೂ ನಂಬ್ತಾರೆ ಫ್ರೆಂಡ್ಸ್. ಪ್ಲಾಸ್ಟಿಕ್ ಸರ್ಜರಿ ಅಂದ್ರೆ ಇದೇನೆ, ಗೊತ್ತು ಗೊತ್ತು ಇಲ್ಲ, ಒಂದು ನೀತಿ ಇಲ್ಲ. ಬಿಗ್ ಬಾಸ್ ಅಲ್ಲಿ ಸಂಗೀತ ಪ್ರತಾಪ್ ಹೋದಂಗೆ ನಮ್ ಟಾಮು ದೆವ್ವ ಆಗ್ಬಿಟ್ನಾ? ನಾನು ಹೇಳ್ಬಿಡ್ತೀನಿ ನನ್ ಗಂಡನ ಹಿಂಗ್ ಮಾಡಿದ್ದು ಅಂತ. ನಾಚಿಕೆ ಆಗ್ತೈತಿ ಫ್ರೆಂಡ್ಸ್, ಏನೋ ಆಗ್ಬಿಟ್ಟೈತಿ ಹುಡುಗಿ ಮುಖಕ್ಕೆ ಅಂತ ನೋಡ್ತಾವ್ರೆ ಫ್ರೆಂಡ್ಸ್ ಎಲ್ರು. ಏಳೆಂಟು ಹಾವು ಹೊಡೆದಿದ್ದಾರೆ ಫ್ರೆಂಡ್ಸ್. ಅಂತ ಪುಕ್ಲ ಹಾವು ನೋಡಿದ್ರೆ ಹಾವನ್ನ ಕೈಯಲ್ಲಿ ಮುಟ್ಟಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಬೆಳೀತಾ ಹೋಗ್ಬೇಕು ಫ್ರೆಂಡ್ಸ್. ಹೊಟ್ಟೆ ತುಂಬ್ತಾ ಇಲ್ಲ ತುಂಬ್ತಾ ಇಲ್ಲ ಅಂತ ತಿಂತಾನೆ ಇದೆ. ಮೊದಲನೇ ಸರಿಗೆ ಎಷ್ಟು ರಿಸಲ್ಟ್ ಕೊಡುತ್ತೆ ಅಂತ ನಾವಿಬ್ರು ಬ್ಲಾಕ್ ಅಂಡ್ ವೈಟ್ ಆಗೋಗ್ತೀವಿ. Hi friends, welcome back to my channel. ಎಲ್ರು ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಯಾರಿದು ಚೈನೀಸ್ ಅಂತ ಅನ್ಕೋಬೇಡಿ ಫ್ರೆಂಡ್ಸ್, ನಾನೇ. ನಾನು ಹಿಂಗಾಗಿದ್ದೀನಿ ಫ್ರೆಂಡ್ಸ್. ರಾತ್ರಿ ನಿದ್ದೆ ಇಲ್ಲದೆ ಫ್ರೆಂಡ್ಸ್. ರಾತ್ರಿ ವಿಡಿಯೋ ಎಡಿಟಿಂಗ್ ಮಾಡೋಕೆ ಹೋಗಿ ಈ ಥರ ಆಯಿತು ಫ್ರೆಂಡ್ಸ್. ನಿದ್ದೆ ಆಗಲಿಲ್ಲ ಸರಿಯಾಗಂದ್ರೆ ಈ ಥರ ಕಣ್ಣೆಲ್ಲ ಆಗುತ್ತೆ ನನಗೆ. ಬೆಳಗ್ಗೆ ನನ್ನ ಮುಖ ನೋಡಿ ನನಗೆ ಶಾಕ್ ಆಗೋಯ್ತು ನಾನೇ ಫ್ರೆಂಡ್ಸ್. ಫ್ರೆಂಡ್ಸ್ ಬೆಳಗ್ಗೆ ಆರು ಗಂಟೆಗೆ ಎದ್ದು ಪಾತ್ರೆ ಎಲ್ಲ ತೊಳೆದು ಮನೆ ಬಾಗಿಲೆಲ್ಲ ನೀಟಾಗಿ ಗುಡಿಸಿದ್ದೀನಿ ಫ್ರೆಂಡ್ಸ್. ಈಗ ಟಿಫನ್ ಒಂದು ಮಾಡ್ಕೋಬೇಕು. ಶಿವ ನೆನ್ನೆ ತರಕಾರಿ ಎಲ್ಲ ಫ್ರೆಶ್ ಆಗಿ ತಂದೈತೆ ಫ್ರೆಂಡ್ಸ್. ಅದ್ರಲ್ಲಿ ತರಕ ಸಾರಿ palav ಮಾಡ್ತೀನಿ. ಅದಕ್ಕೂ ಮುಂಚೆ ಇನ್ನೊಂದು ವಿಷಯ ಫ್ರೆಂಡ್ಸ್, ನನಗೆ ಫುಲ್ ಖುಷಿ ಆಯಿತು ಶಿವ ತಂದಿಟ್ಟಿರೋದು. ಅದೇನು ಅಂತ ತೋರಿಸ್ತೀನಿ, ಹೇಳ್ತೀನಿ ಆಮೇಲೆ ಫ್ರೆಂಡ್ಸ್. ಇಲ್ಲಿ ಬುಟ್ಟಿ ಒಂದು ರೆಡಿ ಮಾಡಿಟ್ಟಿದ್ದೀನಿ. ನಮ್ಮ ಹೊಲನ ರೂಮಲ್ಲೇ ಐತೆ ಫ್ರೆಂಡ್ಸ್. ರಾತ್ರಿ ಹೊತ್ತು ಬೆಳಗ್ಗೆ ಹೊತ್ತಲ್ಲಿ ಬಿಡ್ತೀನಿ. ಅದೊಂದೇ ಬೇಜಾರು ಫ್ರೆಂಡ್ಸ್, ಒಳಗಡೆ ಒಬ್ಬನೇ ಇರ್ತಾನಲ್ಲ. ಇಲ್ಲಿ ಆಚೆ ಮುಚ್ಚಿಟ್ರೆ ನಮ್ಮ ಟಾಮು ನೋಡ್ಕೊಂಡು ಕುತ್ಕೋತಾನೆ, ಅವನ್ನ ಇಬ್ರು ಆಟ ಆಡ್ಕೊಂಡಿರ್ತಾರೆ ಅಂತ. ಮೊದಲು ನಮ್ಮ ಗುಂಡನ್ನ ಅದ್ರೊಳಗೆ ಎತ್ಬಿಟ್ಬಿಟ್ಟು ಆಮೇಲೆ ಟಿಫನ್ ಮಾಡಕ್ ಹೋಗ್ತೀನಿ ಫ್ರೆಂಡ್ಸ್. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ತುಂಬ ಜನ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ನಿಮ್ಮ ಸಪೋರ್ಟಿಗೆ ಇರಲಿ. ವಿಚಿತ್ರ ಫ್ರೆಂಡ್ಸ್ ನಾನು ಇವತ್ತು. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಅಡುಗೆ ಒಂದು ಸ್ಟಾರ್ಟ್ ಮಾಡೋದಷ್ಟೇ. Good morning Shivakumar. Good morning. ಹ್ಞೂ ಅಲ್ಲ, ಗುಡ್ ಮಾರ್ನಿಂಗ್.
Good morning.
ಶುಭೋದಯ. ನಿಂಗೆ ಕನ್ನಡ ಇಂಗ್ಲೀಷ್ ಬಂದಿಲ್ಲ ಅಂದ್ರೆ ನನ್ನ ಮುಖದಲ್ಲಿ ಯಾವ್ದು ಚೇಂಜಸ್ ಆಯ್ತಾ? ಹೌದ್ ಮಕ್ಕ. ಫ್ರೆಂಡ್ಸ್, ಆಗ್ಲೇ ಹೇಳ್ದೆ ಒಂದು ಖುಷಿ ವಿಷಯ ಅಂತ. ಅದೇನು ಅಂದ್ರೆ ಅಕ್ಕಿ bullet rice ಇದೆ ಫಸ್ಟ್ ಟೈಮ್ ತಂದಿರೋದು ಫ್ರೆಂಡ್ಸ್. palav ಹೆಂಗಾಗುತ್ತೋ ಏನೋ ನೋಡ್ಬೇಕು. ಫುಲ್ ಖುಷಿಯಾಗಿದ್ದೀನಿ ನಾನಂತೂ. ರಾತ್ರಿ ವೈಟ್ ರೈಸ್ ಮಾಡಿತ್ತು ಶಿವ, ಶಿವನೇ ಮಾಡಿತ್ತು ಫ್ರೆಂಡ್ಸ್. ನಂಗೆ ತಲೆನೋವು ಅಂತ ಮಲಗಿದೆ. ಚೆನ್ನಾಗಿ ಬಂದಿತ್ತು, ಸಖತ್ತಾಗಿತ್ತು. ಅದಕ್ಕೆ ಇದ್ರಲ್ಲಿ palav ಮಾಡೋಣ ಅಂತ ಈ ಅಕ್ಕಿಗೋಸ್ಕರನೇ palav ಮಾಡ್ತಿರೋದು ಫ್ರೆಂಡ್ಸ್.
ನಾವು ರೇಷನ್ ಅಕ್ಕಿನೇ ತಿನ್ನೋದು ಫ್ರೆಂಡ್ಸ್. ಡೈಲಿ ನನ್ನ ವಿಡಿಯೋಸ್ ನೋಡೋರ್ಗೆ ಗೊತ್ತು. ಒಂದು ಹದಿನೈದು ದಿನದಿಂದ ನೀವು ನನ್ನ ವಿಡಿಯೋಸ್ ನೋಡಿ ಫ್ರೆಂಡ್ಸ್, ಬೇಕಾದ್ರೆ ಒಂದು ವಾರ ಹದಿನೈದು ದಿನದಿಂದ ಅನ್ನನೇ ಮಾಡಿಲ್ಲ ನಾವು. ನಾವು ಅಕ್ಕಿ ಖಾಲಿ ಆಗಿತ್ತು, ಈ ಕಡೆ ರೇಷನ್ ಅಕ್ಕಿ ಸಹ ಸಿಗ್ತಾ ಇಲ್ಲ, ಊರ್ಗೋಗಿನೇ ತರಬೇಕು. ಆಮೇಲೆ ನನ್ಗೆ ಜಾಸ್ತಿ ಬೇಜಾರಾಯ್ತು, ಅನ್ನನೇ ತಿಂದಿಲ್ವಲ್ಲ ಹದಿನೈದು ದಿನ ಆಯ್ತು ಅಂತ. ಅದಕ್ಕೆ ಶಿವ ರಾತ್ರಿ ಅಕ್ಕಿ ತಂದು ಕೊಡ್ತು ಫ್ರೆಂಡ್ಸ್, ನಂಗೆ ಫುಲ್ ಖುಷಿ ಆಯ್ತು. ತಿನ್ನೋದು ಮುಖ್ಯ ಫ್ರೆಂಡ್ಸ್. ತರಕಾರಿನೂ ಅಷ್ಟೇ ಫ್ರೆಂಡ್ಸ್, ಫ್ರೆಶ್ ಆಗಿ ನಿನ್ನೆ ತಂದಿರೋದು ರಾತ್ರಿ. ಅದಕ್ಕೆ palav ಮಾಡೋಣ ಅಂತ ಅನ್ಕೊಂಡೆ. ಈ ಥರ ರೇಷನ್ ಅಕ್ಕಿ, ಸಾರಿ ಅಂಗಡಿ ಅಕ್ಕಿ ಏನಂತಾರ ಇದು, bullet rice ತಾನೇ? ಬುಲೆಟ್ ರೈಸು, ಸೋನಾ ಮಸೂರಿ ಅಕ್ಕಿ ಇದೆಲ್ಲ ತಂದಾಗ ಫ್ರೆಂಡ್ಸ್ ನಾನೇನು ಮಾಡ್ತೀನಿ ಅಂದರೆ, ಮೊದಲು ಏನೇನು ಸ್ಪೆಷಲ್ ಅಡುಗೆಗಳಿರುತ್ತೆ ಅದೆಲ್ಲ ಮಾಡ್ಕೊಳ್ತೀನಿ. ಅಂದರೆ ಎಗ್ ರೈಸು, palav, ಪುಳಿಯೋಗರೆ, ಚಿತ್ರಾನ್ನ, ಈ ಥರ ಅಡುಗೆಗಳು ಮಾಡ್ಕೊಬಿಡ್ತೀನಿ, ಚೆನ್ನಾಗಿರುತ್ತೆ ಅಕ್ಕಿಲಿ ಅಂತ. ಏನೇನು ತರಕಾರಿ ತಂದಿದ್ಯಪ್ಪ? ತರಕಾರಿ ಸಹ ಇವಾಗಲೇ ನೋಡ್ತಾರ ಫ್ರೆಂಡ್ಸ್. ನಾನು ನಾನು ಅಷ್ಟು ಬೇಜಾರಲ್ಲಿದ್ದೆ ನಾನು. ಹಸಿ ಬಟಾಣಿ ಎಲ್ಲ ತಂದೈತೆ ಫ್ರೆಂಡ್ಸ್. ವಾವ್, ಬಟಾಣಿ ಸ್ವಲ್ಪನೇ ಐತೆ ಕುಮಾರ, ಬಟಾಣಿ ಸ್ವಲ್ಪನೇ ಐತೆ. ಮೊದಲು ಬಟಾಣಿ ಬಿಡಿಸ್ಕೊಬಿಡ್ತೀನಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಆಗ್ಬಿಟ್ಟೈತೆ ಇದ್ರೊಳಗೆ. ನಿಜ ನಾನು ಬಟಾಣಿ ಸಹ ನೆನ್ಸಿರ್ಲಿಲ್ಲ ಫ್ರೆಂಡ್ಸ್ ಪಲಾವ್ಗೆ, ಹಸಿ ಬಟಾಣಿ ಐತೆ. ಶಿವಕುಮಾರ್ ಬೇಗ ಅಡ್ಗೆ ಮಾಡ್ಬೇಕಾ? ಏನ್ ಬೇಗ ಅಡ್ಗೆ ಮಾಡ್ಬೇಕಾ? ಬಾ, ಬಟಾಣಿ ಬಿಡಿಸ್ಕೊಡು. ಬಟಾಣಿ ಬಿಡಿಸ್ಕೊಡ್ತೀಯಾ, ಕ್ಯಾರೆಟ್ ಕಟ್ ಮಾಡ್ಕೊಡ್ತೀಯಾ?
ಯಾವ್ದು ಕೊಡಲ್ಲ.
ಕ್ಯಾರೆಟೇ ಕಟ್ ಮಾಡು. ನೋಡಿ ಫ್ರೆಂಡ್ಸ್, ಅಪರೂಪಕ್ಕೆ ಒಳ್ಳಕ್ಕೆ ಬುದ್ಧಿ ಬಂದೈತೆ.
ಕವರ್ ಇದಾಕಿಲ್ಲ, ತಡಿಬೇಕಲ್ಲ ಕರೆಕ್ಟ್.
ಏನ್ ಬೇಕು? ಇದ್ ಮೇಲೆ ಬುಟ್ಟಿ ಐತೆ ಸಿಪ್ಪೆ, ಅದ್ರಲ್ಲಿ ಹಾಕು. palav ಬೇಕಾಗಿದ್ದ ಐಟಮ್ಸ್ ಎಲ್ಲ ಇರೋದಿದೆ ಫಸ್ಟ್ ಟೈಮ್ ನಮ್ಮ ಮನೇಲಿ ಫ್ರೆಂಡ್ಸ್. ಯಾವಾಗ್ಲೂ palav ಮಾಡ್ಬೇಕಂದ್ರೆ ಒಂದಿದ್ರೆ ಒಂದ್ ಇರ್ತಾ ಇರ್ಲಿಲ್ಲ.
ಶುಂಠಿ ಇತ್ತಾ?
ಶುಂಠಿ ಐತೆ, ಅದೇ ನನ್ಗೂ ಶಾಕ್ ಆಗ್ತಾ ಇರೋದು, ಎಲ್ಲಾ ಐಟಮ್ಸ್ ಐತಲ್ಲ ಮನೇಲಿ ಅಂತ. ಅಂದ್ರೆ ನಾವು ಸಾವ್ಕಾರ ಆಗ್ಬಿಟ್ವಿ ಫ್ರೆಂಡ್ಸ್. ಎಲ್ಲ ಐಟಮ್ಸ್ ಇತ್ತಂದ್ರೆ ನಾವು ಸಾವ್ಕಾರ ಅಂತ ಅರ್ಥ. ಎಷ್ಟು bullet rice? ಒಂದ್ ಕೆಜಿ ಅರವತ್ತ? ಸೊಸೈಟಿ ಅಕ್ಕಿ ಎರಡ್ ಕೆಜಿ ಬರ್ತೈತೆ ಅರವತ್ತು ರೂಪಾಯಿಗೆ. ಮೂರ್ ಕೆಜಿ ಬರ್ತೈತೆ ಫ್ರೆಂಡ್ಸ್. ನಮ್ಗೆ ಒಂದ್ ವಾರ ಆಗ್ತೈತೆ. ಬಿಸ್ಕೆಟ್ ತಂತಿಂದ ಕಳ್ತನದಲ್ಲಿ ಟಾಮು ನೀನು ಇಬ್ರು ತಿಂದಿದ್ದೀರಾ? ಅವನಿಗೈತೆ.
ಎತ್ತಾದ್ರೆ ಡ್ಯಾನ್ಸ್ ಆಡ್ತಾರೆ.
<laughs> ಹ್ಮ್, ನಮ್ ಟಾಮು ಒಳ್ಳೆ ಟಾಮು.
ತಾನೇ?
ಅಪ್ಪು ಎಷ್ಟು ದುರಂಕಾರ ಬೀಳ್ತೀಯಾ? ಸೊಂಟ ನೋವು ಬಂದ್ರೆ ಕಾಲಲ್ಲಿ ಮುಟ್ಟಬಾರ್ದು ವಸ್ತುಗಳನ್ನ. ಫ್ರೆಂಡ್ಸ್ ನೋಡಿ ಎಷ್ಟು ದುರಾಂಕಾರ. ಫ್ರೆಂಡ್ಸ್ ನನ್ನ ಮುಖ ಸರಿ ಹೋಗಲ್ವಾ? ಬೇಗ ಬಾಪ ಅಡುಗೆ ಮಾಡ್ಬೇಕು, ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್. ಹೊಟ್ಟೆ ಹಸಿತೈತೆ, ಹೊಟ್ಟೆ ಹಸಿತೈತೆ. ನನ್ನ ವಿಡಿಯೋದಲ್ಲಿ ಒಂದು ಹತ್ತು ಸಲ ಕೇಳೋ ವಿಷಯ ಇದೆ, ಹೊಟ್ಟೆ ಹಸಿತೈತೆ. ಫ್ರೆಂಡ್ಸ್ ತೊಳೆದಿಟ್ಟಿರೋ ಪಾತ್ರೆಲಿ ಜಾರು ಬಿಸಿಲು ಹುಡುಕ್ಬೇಕಂದ್ರೆ ಭೂಮಿ ಒಳಗೆ ನಿಧಿ ಹುಡುಕ್ದಂಗೆ ಸಿಕ್ಕೋದೇ ಇಲ್ಲ ಬೇಗ. ಚಿಕ್ಕ ಜಾರು ಇಲ್ಲ ಫ್ರೆಂಡ್ಸ್, ದೊಡ್ಡ ಜಾರಲ್ಲೇ ರುಬ್ಕೊಳ್ತೀನಿ. ಫ್ರೆಂಡ್ಸ್ ಇವಿಷ್ಟು ಐಟಮ್ಸ್ ತಗೊಂಡಿದ್ದೀನಿ. ಇದು ಮಸಾಲೆ ರುಬ್ಕೊಳ್ಳೋಕೆ ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ. ಮತ್ತೆ ಅದ್ರ ಜೊತೆಗೆ ಇದನ್ನು ರುಬ್ಕೋಬೇಕು ಫ್ರೆಂಡ್ಸ್. ಮೆಣಸು ಅರ್ಧ ಸ್ಪೂನು, ಲವಂಗ ಎರಡು, ಚಕ್ಕೆ ಸ್ವಲ್ಪ, palav ಎಲ್ಲ ಚಿಕ್ಕ ಚಿಕ್ಕದೊಂದೆರಡು, ಇವು ರುಬ್ಕೊಳ್ತೀನಿ. ಇವೆಲ್ಲ ಒಟ್ಟಿಗೆ ಹಾಕಿ. ಇದು ಹಸಿ ಬಟಾಣಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ತರಕಾರಿ ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು. ಇಷ್ಟೇ ತರಕಾರಿ ಇದ್ದಿದ್ದು ಫ್ರೆಂಡ್ಸ್, ಅದಕ್ಕೆ ಇಷ್ಟೇ ತಗೊಂಡೆ. ನೌಕೋಲ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ. Friends bullet rice first time ನೋಡ್ತಿರೋದು, ಚೆನ್ನಾಗೈತೆ. ಇದ್ರಲ್ಲೇ ಮಾಡ್ಬೇಕೀಗ. ಫ್ರೆಂಡ್ಸ್ ಮಸಾಲೆ ರುಬ್ಕೊಂಡಿದ್ದೀನಿ, ಹಿಂಗಾಗೈತೆ. ಈಗ ಅಡುಗೆ ಸ್ಟಾರ್ಟ್ ಮಾಡೋಣ. ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆದ್ಮೇಲೆ ಎಣ್ಣೆ ಹಾಕೊಳ್ತಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಅದಕ್ಕೆ ಚಕ್ಕೆ, ಲವಂಗ, ಮೆಣಸು, palav ಎಲೆ ಹಾಕೊಂಡಿದ್ದೀನಿ. ಏಲಕ್ಕಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಿಷ್ಟು ಸ್ವಲ್ಪ ಸಿಡಿದ್ಮೇಲೆ ಆಮೇಲೆ ಈರುಳ್ಳಿ ಹಾಕಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಒಂದೇ ಒಂದು ಚಿಕ್ಕ ಟೊಮೊಟೊ ಹಾಕೊಂಡಿದ್ದೀನಿ. ಟೊಮೊಟೊ ಕಮ್ಮಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಕರ್ಬೇವು ಹಾಕೊಂಡು ಇವೆರಡು ಚೆನ್ನಾಗಿ ಬಾಡಿಸ್ಕೋಬೇಕು. ಇವೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ ತರಕಾರಿ. ಅದಕ್ಕೋಸ್ಕರ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದ್ಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಮೇಲೆ ತೇಲಿ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷ ಟೈಮ್ ತಗೊಳುತ್ತೆ. ಆಗ ತರಕಾರಿನೂ ಚೆನ್ನಾಗಿ ಬೇಯುತ್ತೆ. ಮತ್ತೆ ಬಟಾಣಿ ಹಾಕಿ ಆಮೇಲೆ ಧನಿಯಾ ಪುಡಿ ಎರಡು ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ನೋಡಿಕೊಂಡು ಖಾರದ ಪುಡಿ ಬೇಕಾದರೂ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದ್ಮೇಲೆ ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕದಲ್ಲೇ ಬಿಸಿನೀರು ಕಾಯಕ್ಕಿಟ್ಟಿದ್ದೆ, ಆಗ ಬೇಗ ಅಡುಗೆ ಆಗುತ್ತೆ ಅಂತ ಅದೇ ಬಿಸಿನೀರೇ ಹಾಕೊಳ್ತಾ ಇದ್ದೀನಿ. ಅಳತೆ ಕರೆಕ್ಟಾಗಿ ಬಿಸಿನೀರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ ಕುದಿ ಬರಕ್ ಬರ್ಸ್ಬೇಕು. ಒಂದ್ ಕುದಿ ಬಂದ್ಮೇಲೆ ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿ ಒಂದ್ ವಿಸಿಲ್ ಬೇಯಿಸ್ಕೊಂಡ್ರೆ ಸಾಕು. ಒಂದ್ ವಿಸಿಲ್ ಆಯ್ತು, ಆಫ್ ಮಾಡಿದೀನಿ. ಈಗ ಓಪನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್ ಹೆಂಗಾಗಿದೆ ಅಂತ. ಫ್ರೆಂಡ್ಸ್ ಈ ತರ ಬಂದೈತೆ. ಕೊತ್ತಂಬರಿ ಸೊಪ್ಪು ಹಾಕ್ದೆ, ಕ್ಯಾಪ್ ಓಪನ್ ಮಾಡಿ ಉದ್ರ ಉದ್ರಾಗ್ ಬಂದೈತೆ. ಆದ್ರೆ ಒಂದ್ ಸ್ವಲ್ಪ ಒಂದ್ ಮಿಕ್ಸ್ ಕೊಡ್ಬೇಕು ಫ್ರೆಂಡ್ಸ್, ಮಸಾಲೆ ಎಲ್ಲ ಕೆಳಗೆ ಹೋಗೈತಲ್ಲ ಅಷ್ಟೇ. ಒಂದ್ ಮಿಕ್ಸ್ ಕೊಟ್ರೆ ಟೇಸ್ಟಿ palav ರೆಡಿ ಫ್ರೆಂಡ್ಸ್. <laughs> ನೋಡಕ್ಕೆ ಚೆನ್ನಾಗೈತೆ, ತಿನ್ನೋದೇ ಬೇಡ, ನೋಡ್ಕೊಂಡಿರೋಣ ಅನ್ಸ್ತೈತೆ.
ಟೇಸ್ಟ್ ಹೇಳ್ಬೇಕು ಫ್ರೆಂಡ್ಸ್, ಏನು ಅನ್ಕೋಬೇಡಿ, ಕೆಳಗೆ ಜಾಗ ಇಲ್ಲ ನಮ್ಮನೇಲಿ ಕುತ್ಕೊಂಡು ತಿನ್ನೋಕೆ. ನೋಡಿ ಇಕ್ಕಟ್ಟು, ಅದಕ್ಕೆ ಹೊಸ್ದಾಗಿ ನೋಡೋ ಫ್ರೆಂಡ್ಸ್ಗೆ ಹೇಳ್ದೆ.
ಸೂಪರ್.
ಸೂಪರ್ ಡೂಪರಾ,
ಹ್ಞೂ
ಬ್ಲಾಕ್ ಬಸ್ಟರಾ? ಅದ್ರ ಜೊತೆಗೆ ಏನ್ ಬೇಕಿತ್ತು? ಮೊಸರು ಬಜ್ಜಿ ಬೇಕಾಯ್ತು ತಾನೇ? ಸೂಪರ್ ಇರ್ತಿತ್ತು. ವಾವ್, ಕಲರ್ ಸೂಪರ್ ಐತೆ. ತಿನ್ನೋದು ಬೇಡಪ್ಪ, ಹಿಂಗೆ ನೋಡ್ಕೊಂಡಿರೋಣ. ಹ್ಮ್
ಹೋಟೆಲ್ ಸೂಪರ್ ಆಯ್ತಾನೆ.
ಸೂಪರ್ ಇದೆ. ನಾವು ಡೈಲಿ ಇದೇ ರೈಸ್ ತಿನ್ನೋಣ.
ಹ್ಮ್ ಹಂಗಪ್ಪ
ಎರಡ್ ಸಾವಿರ ಬೇಕಾಗ್ಬೋದೇನೋ ಒಂದ್ ಮೂಟೆಗೆಲ್ಲ.
ಶುಗರ್ ಬಂದ್ಬಿಡ್ತದೆ.
ಶುಗರ್ ಬರ್ತಿತ್ತಾ? ಹಂಗ ಹೇಳಿದ್ರೆ ಹೆಂಗಪ್ಪಿ ನಾನು ತಿನ್ನೋದು? ಫ್ರೆಂಡ್ಸ್ ಇರೋ ಅಕ್ಕಿ ತಿಂದ್ರೆ ಶುಗರ್ ಬರ್ತೈತಂತೆ.
ಸೊಸೈಟಿ ತಿಂತಾರಲ್ಲ.
ನಾವು ಸೊಸೈಟಿ ಹಾಕಿನೇ ಫ್ರೆಂಡ್ಸ್ ಡೈಲಿ ತಿನ್ನೋದು. ಅಪರೂಪಕ್ಕೆ ತಿಂದ್ರೆ ಏನಾಗಲ್ಲ. ಏನೋ ಏನ್ ಇವಾಗ ಹೇಳು, ಏನ್ ನಿನ್ ಕಷ್ಟ? ಏನು ಮನೆಗೆ ಹೋಗ್ಬೇಕಾ? ನೋಡಿ ಫ್ರೆಂಡ್ಸ್, ಈಗ ಸಂಜೆ ಆಯ್ತು. ಇವನು ಒತ್ತಾಡ್ತಾವನೆ ಮನೆಗಿನ್ನೂ ಬಂದಿಲ್ಲ ಅಂತ, ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ನನ್ ಕೆಲಸ ಇದು ಫ್ರೆಂಡ್ಸ್ ಇವತ್ತು. ಶಿವಾಗೆ ನನ್ ಬಗ್ಗೆ ಕೇರ್ ಇಲ್ಲ ಫ್ರೆಂಡ್ಸ್, ಏನಾದ್ಲು ನಾನು ಹೆಂಡತಿ ಅಂತ. ಇವನ್ ಸಂಜೆ ಆದ್ರೆ ಬಂದ್ಬಿಡ್ತಾನೆ ಕರ್ಕೊಂಡೋಗಕ್ಕೆ. ಓಕೆ ಫ್ರೆಂಡ್ಸ್, ಮನೆಗೆ ಹೋಗ್ತೀನಿ, ಕೆಲಸ ಮುಗೀತು ನಂದು. ಈ ಗಿಡಗಳೆಲ್ಲ ನಾನೇ ಹಾಕಿದ್ದು ಫ್ರೆಂಡ್ಸ್. ಯಾಕೆ ಇದನ್ನು ಶೇರ್ ಮಾಡ್ಕೊಳ್ತೀನಿ ಅಂದರೆ, ಒಬ್ರು ಸಿಸ್ಟರ್ ಕೇಳ್ತಾ ಇದ್ರು, ಏನು ಕೆಲಸ ಮಾಡ್ತೀರಾ, ಒಂದು ವೀಡಿಯೋ ಮಾಡ್ಬೋದಲ್ಲ ಅಂತ. ಇದು ಸುಮ್ಮನೆ ಹಂಗೆ ತೋರ್ಸೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಕೆಲಸ ಹೆಂಗೆ ಮಾಡ್ತೀನಿ ಏನು ಅಂತಲ್ಲ ನೆಕ್ಸ್ಟ್ ಇಯರ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮನೆಗೆ ಹೋಗಿ ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನಾನು ಫ್ರೆಶ್ ಆಗಾಯಿತು. ನನ್ನ ಮುಖ ಸ್ವಲ್ಪ ಎಲ್ಲ ಪಿಂಪಲ್ಸ್ ಜಾಸ್ತಿ ಆಗ್ತಿದೆ ಫ್ರೆಂಡ್ಸ್, ಅದಕ್ಕೆ ಒಂದು ಏರ್ ಪ್ಯಾಕ್ ನಮ್ಮ ಟಾಮು ಫ್ರೆಂಡ್ಸ್ ಹೋಗಿ ಬಂದು ಸೌಂಡ್ ಮಾಡ್ತಾನೆ ಹೋಗ್ತಾನೆ. ಏರ್ ಪ್ಯಾಕ್ ಒಂದು ಟ್ರೈ ಮಾಡೋಣ ಅನ್ಕೊಂಡೆ ಫ್ರೆಂಡ್ಸ್. ಇದು ಹೊಸ ಏರ್ ಪ್ಯಾಕು, ಅಂದರೆ ನಾನೇ ಕಂಡಿಡ್ದಿರೋದು ಫ್ರೆಂಡ್ಸ್. ಇದು ಬೀಟ್ರೋಟ್ ಜ್ಯೂಸು. ಇದು ತುರಿದ್ಬಿಟ್ಟು ರಸ ಎಲ್ಲ ಹಿಂಡ್ಕೊಂಡಿದ್ದೀನಿ ಫ್ರೆಂಡ್ಸ್. ರುಬ್ಬಿಟ್ಟು ಪೇಸ್ಟ್ ಮಾಡಿ ಬೇಕಾದ್ರೆ ತಗೋಬೋದು. ಅಂದರೆ ಪೇಸ್ಟ್ ಮಾಡೋಕ್ಕಂದ್ರೆ ಒಂದು ಎರಡಾದರೂ ಬೀಟ್ರೋಟ್ ಬೇಕು, ಅಷ್ಟು ಬೀಟ್ರೋಟ್ ವೇಸ್ಟ್ ಆಗೋದು ಯಾಕೆ ಅಂದ್ಬಿಟ್ಟು ಕಂಜೂಸ್ ಮಾಡಿ ಒಂದು ಬೀಟ್ರೋಟ್ ತುರಿದ್ಬಿಟ್ಟು ರಸ ತಗೊಂಡಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಈಗ face pack ಮಾಡೋದು. ಇದು ವೈಟ್ ಆಗೋಕ್ಕೆ ಫೇಸು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್ ಬೀಟ್ರೋಟ್ ಜ್ಯೂಸು. ಮತ್ತು ಅಕ್ಕಿ ಹಿಟ್ಟು ಅಷ್ಟೇ ಸ್ಕಿನ್ ವೈಟ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಅರಿಶಿನ ಅಷ್ಟೇ. ಅಂದರೆ ನನಗೆ ವೈಟ್ ಆಗೋಕ್ಕೆ ಏನು ಬೇಡ ಫ್ರೆಂಡ್ಸ್, <laughs> ನನಗೆ ಸಾಕು ಇಷ್ಟು ಇರೋ ಕಲರು. ಪಿಂಪಲ್ಸ್ ಜಾಸ್ತಿ ಆಗ್ತಿದೆಯಲ್ಲ ಫ್ರೆಂಡ್ಸ್, ಅದಕ್ಕೆ face pack ಹಾಕೋಣ ಅಂದ್ಬಿಟ್ಟು ತಗೊಂಡಿದ್ದೀನಿ. ಇವು ಮೂರು ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕೆ ಇತ್ತೀಚೆಗೆ ಫೇಸಲ್ಲಿ ಪಿಂಪಲ್ಸ್ ಜಾಸ್ತಿ ಆಗ್ತಿದೆ ಅಂದರೆ ಫ್ರೆಂಡ್ಸ್, ನಾನು ಮೊದಲೆಲ್ಲ ಕೆಲಸದ ಹತ್ರ ಜಾಸ್ತಿ ನೀರು ತಗೊಂಡೋಗಿ ಅಲ್ಲೇ ಕುಡಿತಾ ಇದ್ದೆ ಕೆಲಸ ಮಾಡಬೇಕಾದ್ರೆಲ್ಲ. ಇತ್ತೀಚೆಗೆ ನೀರೇ ಕುಡಿತಾ ಇಲ್ಲ ಫ್ರೆಂಡ್ಸ್ ನಾನು. ಯಾಕೆಂದರೆ ನಾನು ಜ್ಯೂಸ್ ಬಾಟಲ್ಗಳಲ್ಲಿ ಜ್ಯೂಸ್ ತಂದಿದ್ದಾದಮೇಲೆ ವೇಸ್ಟ್ ಅಲ್ವಾ ಫ್ರೆಂಡ್ಸ್, ಆ ಬಾಟಲ್ ಹಂಗೆ ಇಟ್ಕೊಂಡು ನಾನು ಇದು ಮಾಡ್ತಿದ್ದೆ, ನೀರು ತಗೊಂಡೋಗ್ತಿದ್ದೆ ಫ್ರೆಂಡ್ಸ್. ಆಮೇಲೆ ನನಗೆ ಯಾರೋ ಹೇಳಿದ್ರು, ನಾನು ಈ ಥರ ನೀರು ಬಾಟ್ಲಲ್ಲಿ ಸಾರಿ ಜ್ಯೂಸ್ ಬಾಟ್ಲಲ್ಲಿ ನೀರು ಡೈಲಿ ಇಟ್ಕೊಂಡು ಇಟ್ಕೊಂಡು ಪ್ಲಾಸ್ಟಿಕ್ ಬಾಟ್ಲಲ್ಲಿ ನೀರು ಕುಡಿಬಾರ್ದು, ಥೈರಾಯ್ಡ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರು ಫ್ರೆಂಡ್ಸ್. ಅದಕ್ಕೆ ಭಯ ಆಗಿ ನೀರು ಎತ್ಕೊಂಡು ಹೋಗೋದೇ ಬಿಟ್ಬಿಟ್ಟೆ ಕೆಲಸದ ಹತ್ರ. ಈಗ ನೀರು ಕುಡಿಬೇಕಂದ್ರೆ ಮನೆಗೆ ಬರಬೇಕು, ನೀರು ಕುಡಿಬೇಕು, ಹೋಗ್ಬೇಕು, ಬರಬೇಕು, ಹೋಗ್ಬೇಕು. ಹಂಗಾಗಿ ಪದೇ ಪದೇ ಓಡಾಡ್ಕೊಂಡಿದ್ರೆ ನಾನು ಕೆಲಸ ಮಾಡೋದು ಯಾವಾಗ ಅಂದ್ಬಿಟ್ಟು ನೀರೇ ಎತ್ಕೊಂಡು ಹೋಗ್ಬಿಟ್ಬಿಟ್ಟೆ, ಮನೆಗೆ ಬಂದು ಕುಡಿಯೋಣ ಅಂತ. ಬೆಳಗ್ಗೆ ಕುಡಿದ್ರೆ ನೀರು, ಊಟ ಮಾಡ್ಬಿಟ್ಟು ಮಧ್ಯಾಹ್ನ, ಮತ್ತೆ ಮಧ್ಯಾಹ್ನ ಕುಡಿದ್ರೆ ಸಂಜೆ, ಹಿಂಗಾಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಶಿವನ್ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್, ಒಂದು ವಾಟರ್ ಬಾಟ್ಲ್ ತಗೊಡು ಅಂತ. ಯಾವ ಥರ ಅಂದರೆ ಫ್ರೆಂಡ್ಸ್, ಕಾಪರ್ ಬರುತ್ತಲ್ಲ ತಾಮ್ರ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದ್ರಲ್ಲಿ ನೀರು ಕುಡಿದ್ರೆ ಇದಾಗುತ್ತೆ ಫ್ರೆಂಡ್ಸ್, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಶಿವ ತಗೊಡ್ತಾ ಇಲ್ಲ ಫ್ರೆಂಡ್ಸ್, ಕಂಜೂಸ್ ಕಂಜೂಸ್. ಈ ಕಲರೇ ಚೆನ್ನಾಗೈತೆ ಫ್ರೆಂಡ್ಸ್ ನಂಗೆ ನೋಡೋಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ಆಗುತ್ತೆ face pack. ಡೈಲಿ ಅಕ್ಕಿ ಹಿಟ್ಟಲ್ಲಿ ಮುಖ ತೊಳೀರಿ ಫ್ರೆಂಡ್ಸ್, ವೈಟ್ ಆಗಬೇಕು ಅಂದರೆ ವೈಟ್ ಆಗ್ತಾರೆ ಫ್ರೆಂಡ್ಸ್. ನಾವು ಚಿಕ್ಕ ವಯಸ್ಸಲ್ಲಿ ಹಿಂಗೆ ಬೀಟ್ರೂಟ್ ಪಲ್ಯ ಏನಾದರೂ ಮನೇಲಿ ಮಾಡಿದ್ರೆ ಆ ಸಿಪ್ಪೆ ತಗೊಂಡು ಎಲ್ಲ ಲಿಪ್ಸ್ಟಿಕ್ ಥರ ಉಜ್ಕೊಳ್ತಾ ಇದ್ವಿ. ವಾವ್, ಸೋ ಬ್ಯೂಟಿಫುಲ್. ಬ್ಲಡ್ ಥರನೇ ಐತಲ್ಲ ಫ್ರೆಂಡ್ಸ್, ಸಖತ್ತಾಗೈತೆ ಫ್ರೆಂಡ್ಸ್. ಯಾರಿಗಾದ್ರೂ ಎದುರಿಸ್ಬೋದು ಈ ಥರ ಹಚ್ಕೊಂಡು. ಯಾರಿಗೆ ಯಾಕೆ ಶಿವಾಗೆ ಒಂದಿನ ಫ್ರಾಂಕ್ ಮಾಡ್ಬೋದು. ಛೇ, ಇದು ಸೀಕ್ರೆಟ್ ಆಗಿ ಇಟ್ಟಿದ್ರೆ ಒಂದಿನ ಹೆಲ್ಪ್ ಆಗೋದು ಫ್ರೆಂಡ್ಸ್ ನನಗೆ ಫ್ರಾಂಕ್ ಮಾಡೋಕ್ಕೆ ಹೇಳ್ಬಿಟ್ಟೆ ಫ್ರೆಂಡ್ಸ್. ನನ್ನ ಕಣ್ಣು ಊದ್ಕೊಂಡಿರೋದು ಕಮ್ಮಿನೇ ಆಗಲಿಲ್ಲಲ್ಲ ಫ್ರೆಂಡ್ಸ್. ಶಿವ ಹೊಡೆದ್ಬಿಟ್ಟು ಅಂತ ಅಂತ ಹೇಳಿದ್ರೆ ನೀವು ನಂಬಿಡ್ತಾ ಇದ್ರಿ ಫ್ರೆಂಡ್ಸ್. ಬೆಳಗ್ಗೆ ಹಂಗಾದ್ರೂ ಹೇಳ್ಬೇಕಿತ್ತು ನಾನು. ಶಿವ ಹೊಡೆದಿದ್ದಕ್ಕೆ ಕಣ್ಣೆಲ್ಲ ಹಿಂಗಾಗೈತೆ. ಯಾರು ನಂಬಲ್ಲ, ನಾನು ಹೊಡೆದೆ ಶಿವನ ಅಂದರೆ ಯಾರಾದರೂ ನಂಬ್ತಾರೆ. ಇಷ್ಟೇ ಫ್ರೆಂಡ್ಸ್, ಇದೀಗ ಚೆನ್ನಾಗಿ ಡ್ರೈ ಆಗಬೇಕು. ಹೆಂಗೆ ಕಾಣಿಸ್ತಾ ಇದ್ದೀನಿ ಯಪ್ಪ
Two thousand years later.
Friends. ಈ ಥರ ಆಗೈತೆ plastic surgery friends. Plastic surgery ಅಂದರೆ ಇದೇನೆ, ನನ್ಗೆ ಈಗ ಗೊತ್ತಾಯ್ತು ನೋಡಿ. ಅಳ್ಳಾಡ್ತಾನೆ ಇಲ್ಲ ಇದೆಲ್ಲ. ನಾವೇನಾದರೂ ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕಂದ್ರೆ ಪ್ಲಾಸ್ಟಿಕ್ನ ಚೆನ್ನಾಗಿ ಕರಗಿಸ್ಬಿಟ್ಟು ಈ ಥರ ಅಂಟಿಸ್ಕೊಬಿಟ್ರೆ ಸಾಕು, ಇದೇ ಪ್ಲಾಸ್ಟಿಕ್ ಸರ್ಜರಿ. ಅದಕ್ಕೆ ಯಾಕೆ ಲಕ್ಷ ಲಕ್ಷ ಕೋಟಿ ಕೋಟಿ ಖರ್ಚು ಮಾಡಬೇಕು. ಶಿವಕುಮಾರ್ ಊಟ ಮಾಡ್ತಿದ್ದೆ ಫ್ರೆಂಡ್ಸ್. ಗೊತ್ತು ಗೊತ್ತು ಇಲ್ಲ, ಒಂದು ನೀತಿ ಇಲ್ಲ ಅವನಿಗೂ ಅಷ್ಟೇ ಫ್ರೆಂಡ್ಸ್. ತೋರಿಸ್ತೀನಿ. ಏ ನಮ್ಮ ಟಾಮ ಕಾಣಿಸ್ತಾ ಇಲ್ಲ ನನ್ನ ಕಣ್ಣಿಗೆ. ಕಣ್ಣೇನಾದರೂ ಹೋಯ್ತಾ ಹೆಂಗೆ? ಬಿಗ್ ಬಾಸಲ್ಲಿ ಸಂಗೀತ ಪ್ರತಾಪ್ ಹೋದಂಗೆ. ಅಪ್ಪ ನಮ್ಮ ಟಾಮು ಕಾಣಿಸ್ತಾ ಇಲ್ಲ ಫೋನಲ್ಲಿ. ನಮ್ಮ ಟಾಮು ದೆವ್ವ ಆಗ್ಬಿಟ್ನಾ? ಪ್ರಾಮಿಸ್ ಅಪ್ಪಗ ನಮ್ಮ ಟಾಮು ಫೋನಲ್ಲಿ ಟಾಮು ನನ್ ಕಣ್ಣು ಕಾಣಿಸ್ತಾ ಇಲ್ವಾ? ಇಲ್ಲ ಕಾ ಇಲ್ಲ ಅವನೇ ತಾನೇ ಫ್ರೆಂಡ್ಸ್ ಟಾಮು. ಓ ಮೈ ಗಾಡ್, ಕಣ್ಣು ಹೋಯ್ತಾ ನನಗೆ? ಟಾಮು ಮೋಟ್ರ್ ಆಫ್ ಮಾಡ್ಬೇಕಾ? ಹಿಂಗೆ ಹೋದ್ರೆ ಅಲ್ಲೆಲ್ಲ ಎದ್ರುಕೋತಾರೆ ನನ್ನ ನೋಡಿ. ಅವ್ರು ಯಾರಾದರೂ ಅಪಾರ್ಟ್ಮೆಂಟಲ್ಲಿ ನನ್ನ ನೋಡಿ ಎದ್ರುಕೊಂಡು ಏನೋ ಹೆಚ್ಚು ಕಡಿಮೆ ಆದರೆ ನೀನೇ ಹೊಣೆ. ನಾನು ಹೇಳ್ಬಿಡ್ತೀನಿ ನನ್ನ ಗಂಡನ ಹಿಂಗೆ ಮಾಡಿದ್ದು ಅಂತ. ಫ್ರೆಂಡ್ಸ್, ಮೋಟ್ರ್ ಆಫ್ ಮಾಡ್ಬಿಟ್ಟು ಬರಬೇಕು, ನೀರು ಹೋಗ್ತಾ ಇದೆ. ಹಾಂ, ನೆಲ ನೋಡ್ಬೇಕಾ? ನೋಡಿಲ್ಲ ಅಂದ್ರೆ ಆವಾ ಹಾವು ಬಂದರೆ ಹಿಡ್ಕೊಂಡು ಬರ್ತೀನಿ ಬಿಡು, ಅದು ಊಟ ಮಾಡ್ಕೊಂಡು ಹೋಗ್ಲಿ. ಕೆಲಸ ಹೇಳಕ್ ನನ್ನ ಗಂಡ ಫಸ್ಟ್ ಫ್ರೆಂಡ್ಸ್, ಕೆಲಸ ಮಾತ್ರ ಮಾಡೋಲ್ಲ. ನಂಗೆ ಮಾತಾಡೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ನಾಚಿಕೆ ಆಗ್ತೈತಿ ಫ್ರೆಂಡ್ಸ್. ಅಲ್ಲಿ ಮಕ್ಕಳೆಲ್ಲ ಅವರೇ ನೋಡಿ ಎದ್ರುಕೋತಾರೆ ಅಂತ.
你别笑。
ಏನೋ ಆಗ್ಬಿಟ್ಟೈತಿ ಹುಡುಗಿ ಮುಖಕ್ಕೆ ಅಂತ ನೋಡ್ತಾವ್ರೆ ಫ್ರೆಂಡ್ಸ್ ಎಲ್ಲರೂ. ಛೇ, ಇದೇ ಮೋಟ್ರ್ ರೂಮ್ ಫ್ರೆಂಡ್ಸ್. ಇಲ್ಲಿ ಮೋಟ್ರ್ ಆಫ್ ಮಾಡಕ್ ಬಂದಿದ್ದೆ. ಇಲ್ಲಿ ಕಡಿಮೆ ಅಂದ್ರೂ ಒಂದು ಏಳೆಂಟು ಹಾವು ಹೊಡೆದಿದ್ದಾರೆ ಫ್ರೆಂಡ್ಸ್ ನಾನು ಬಂದಾಗಿಂದ. ಅಲ್ಲೇ ಬಂದು ಸೇರ್ಕೋತಾವೆ ಹಾವುಗಳು. ಅದನ್ನು ಓಡಿಸಿದ್ರು ಮತ್ತೆ ಮತ್ತೆ ಬರ್ತವೆ ಅಂದ್ಬಿಟ್ಟು ಹೊಡೆದು ಬಿಡ್ತಾರೆ. ಶಿವ ಹೊಡೆಯಲ್ಲ ಫ್ರೆಂಡ್ಸ್. ಹಾವು ನೋಡಿದ್ರೆ ನಾನು ಒಂದು ಹತ್ತಿಗೆ ಹತ್ತು ಮೀಟ್ರ್ ದೂರದಲ್ಲಿದ್ದರೆ ಶಿವ ಇನ್ನೂರು ಕಿಲೋಮೀಟ್ರ್ ದೂರದಲ್ಲಿರ್ತೈತೆ ಅಂತ ಪುಕ್ಲ ಹಾವು ನೋಡಿದ್ರೆ. ನನ್ನ ಜೀವನದಲ್ಲಿ ಒಂದೇ ಒಂದು ಆಸೆ ಫ್ರೆಂಡ್ಸ್, ಹಾವನ್ನ ಕೈಯಲ್ಲಿ ಮುಟ್ಟಬೇಕು ಅಂತ. ಅನಕೊಂಡ ಅಲ್ಲ, ಮಾಮೂಲಿ ಕ್ಯಾರೆ ಹಾವು, ಕ್ಯಾರೆ ಹಾವು ಮಾತ್ರ ಮುಟ್ಬೇಕು ಫ್ರೆಂಡ್ಸ್. ಆಮೇಲೆ ನಾಗರಾವ್ ಹೋಗ್ತೀನಿ, ಆಮೇಲೆ ಅನಕೊಂಡಕ್ಕೆ ಹೋಗ್ತೀನಿ. ಈ ಥರ ಸ್ಟೆಪ್ ಬೈ ಸ್ಟೆಪ್ ಬೆಳೀತಾ ಹೋಗ್ಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದು ವಾಶ್ ಮಾಡಿ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಹೆಂಗ್ ಫ್ರೆಂಡ್ಸ್, ಬೆಳಗ್ಗೆಯಿಂದ palav ತಿಂತಾ ಇದ್ರು ಶಿವಾಗ ಹೊಟ್ಟೆ ತುಂಬ್ತಾ ಇಲ್ವಂತೆ. ಹೊಟ್ಟೆ ತುಂಬ್ತಾ ಇಲ್ಲ ತುಂಬ್ತಾ ಇಲ್ಲ ಅಂತ ತಿಂತಾನೆ ಇದೆ ಶಿವನೇ. ಫ್ರೆಂಡ್ಸ್, ಫೇಸ್ ವಾಶ್ ಆಯಿತು. ನಾನು ಕ್ರೀಮ್ ಏನು ಹಚ್ಚಕ್ಕೆ ಮುಂಚೆನೇ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಮೊದಲನೇ ಸರಿಗೆ ಎಷ್ಟು ರಿಸಲ್ಟ್ ಕೊಡುತ್ತೆ ಅಂತ. ವಾವ್, ಇದೊಂದು ಡೈಲಿ ಯೂಸ್ ಮಾಡಬಾರ್ದು ಫ್ರೆಂಡ್ಸ್, ಯಾವುದೇ face pack ಆಗಲಿ, ಮುಖಕ್ಕೆ ಸಂಬಂಧಪಟ್ಟಿದ್ದು ಯಾವುದೋ ಆಗಲಿ, ಒಂದು ವಾರಕ್ಕೊಂದ್ಸಲ ಎರಡು ಸಲ ಟ್ರೈ ಮಾಡಿದ್ರೆ ಸಾಕು ಫ್ರೆಂಡ್ಸ್, ನಾವು ವೈಟ್ ಆಗ್ತೀವಿ. ಆದರೆ ನಾನು ವೈಟ್ ಆಗಕ್ಕೆ ಮಾಡ್ತಾಯಿಲ್ಲ ಫ್ರೆಂಡ್, ಪಿಂಪಲ್ಸ್ ಹೋಗೋಕ್ಕಷ್ಟೇ. ವೈಟ್ ಬೇಡ ಫ್ರೆಂಡ್ಸ್, ಯಾಕೆ ನಾನು ಜಾಸ್ತಿ ವೈಟ್ ಆಗಿಬಿಟ್ರೆ ಶಿವ ಬ್ಲ್ಯಾಕ್ ಆಯ್ತಲ್ಲ, ನಾವಿಬ್ರು ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗೋಗ್ತೀವಿ. ಅದಕ್ಕೆ ನಾನು ಬ್ಲ್ಯಾಕ್ ಇದ್ದರೆ ಬ್ಲ್ಯಾಕ್ ಬ್ಲ್ಯಾಕ್ ಮ್ಯಾಚ್ ಆಗ್ತೈತೆ ಅಂತ ಫ್ರೆಂಡ್ಸ್. ಈಗ ಮುಖಕ್ಕೆ ಏನು ಹಚ್ಚಲ್ಲ ಫ್ರೆಂಡ್ಸ್, ಸಂಜೆ ಆಯ್ತಲ್ಲ, ನಾನೇನು ಕೆಲ್ಸಕ್ಕೆ ಹೋಗಲ್ಲ, ಮನೇಲೇ ಇರ್ತೀನಲ್ಲ, ಬರೀ ಬೊಟ್ಟೊಂದು ಇಟ್ಕೋತೀನಿ ಅಷ್ಟೇ, ಏನು ಹಚ್ಚಲ್ಲ. ಯಾಕಂದರೆ ಕ್ರೀ face pack ಹಾಕಿದ್ದೀನಲ್ಲ ಫ್ರೆಂಡ್ಸ್, ಅದೆಲ್ಲ ಇನ್ನೂ ಇರುತ್ತಲ್ಲ, ಅದೆಲ್ಲ ಮುಖ ತೊಳೆದ್ರೂ ಅದರ ರಸ ಎಲ್ಲ ಅದೆಲ್ಲ ಚೆನ್ನಾಗಿ ಮುಖಕ್ಕೆ ಹಿಡಿದ್ರೆ ಚೆನ್ನಾಗಾಗುತ್ತೆ ಮುಖ ಅಂತ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much. Bye friends, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.